Mind become super mind. ಘನಮನ ಹಾಕದ, ಉನ್ಮನ ಹಾಕದ, ಚಿನ್ಮನ ಹಾಕದ, ಮಹಾಮನ ಹಾಕದ. ಮಹಾದೇವನ ಸ್ಥಿತಿಗೆ ಇರ್ತದೆ ಮನುಷ್ಯನಿಗೆ. ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪ, ಇಂಥ ಮಾನವ ಜನ್ಮ ಸಿಕ್ಕಿತ್ತೇನ್ರಪ್ಪ ಅಂತಾರೆ ಅನುಭಾವಿಗಳು. ಹಾಂ, ಇದು man is the image of God, man is rooted in God, he is the crest of creation. ಅದಕ್ಕೆ ಇಂಥ ಮನುಷ್ಯನ ಈ ಜೀವನವನ್ನು, ಈ ದೇಹವನ್ನು ಬೀಡಿ, ಸಿಗರೇಟ್, ಚಹಾ, ತಂಬಾಕು, ಗುಟ್ಕಾ, ಮಾವ, ಗೋವಾ, ಔಷಧ ಗುಳಿಗೆ, ಇಂಜೆಕ್ಷನ್ ಹಾಕಿ ಮುನ್ಸಿಪಾಲ್ಟಿ ಕಚರ ಡಬ್ಬ ಮಾಡ್ಲಕ್ಕೆ ಹೋಗ್ಬೇಡ್ರಿ ಅಂತ ಯಾಕೆ ಮೇಲೆ ಮೇಲೆ ಇದನ್ನು ಹೇಳ್ತೀವಿ ಅಂತಂದ್ರೆ, ದುರ್ವ್ಯಸನ ದುರಾಚಾರ ಮನುಷ್ಯನನ್ನು ಭಾಳ ದೊಡ್ಡ ಚಟ ಕಟ್ಟಿಬಿಡ್ತದೆ, ಭಾಳ ದೊಡ್ಡ ಅನಾರೋಗ್ಯಕ್ಕೆ ತಳ್ಳುತ್ತದೆ. ಅನಾರೋಗ್ಯ ಒಂದು ನರಕದ ಸದೃಶ. ಅದಕ್ಕೆ ಈ ಮರ್ತ್ಯಲೋಕವೆಂಬುದು ಕರ್ತಾರಂಕ ಮಠ. ಈ ಈ ಪ ಪರಮಾತ್ಮನ ಟಂಕ ಶಾಲೆಯಲ್ಲಿ ನಾವು ಆನಂದವಾಗಿ ಬದುಕಬೇಕಾಗಿತ್ತು ಅಂತಂದ್ರೆ ಇವೆಲ್ಲ ದುರ್ವ್ಯಸನ ದುರಾಚಾರದಿಂದ ನಾವು ದೂರಿರಬೇಕು. ದುರ್ವ್ಯಸನ ದುರಾಚಾರದಿಂದ ನಾವು ದೂರಿದ್ದೀವಿ ಅಂತಂದ್ರೆ, ಒಳ್ಳೆಯ ಇದನ್ನು ಆಚರಣೆಗಳನ್ನು ನಾವು ಅಳವಡಿಸ್ಕೊಂಡೀವಿ ಅಂತಂದ್ರೆ ನಮ್ಮ ಆರೋಗ್ಯ ಅಂಗೈನಲ್ಲಿ ಆಗ್ತದೆ. ಅದಕ್ಕೆ ಬೆಳಗ್ಗೆ ಎದ್ದು ಕೂಡಲೇ ನಾವು ಪೂಜೆ, ಪ್ರಾರ್ಥನೆ, ಧ್ಯಾನ ನೋಡಿ. ಇಡೀ ಜಗತ್ತಿನಾಗ ಒಂದು ಪರಿಪೂರ್ಣವಾದಂಥ ಯೋಗವನ್ನು ಯಾರಾದರೂ ಕೊಟ್ಟಿದ್ರೆ ಅದು ಬಸವಣ್ಣವರು. ನಿಮ್ಗೆ ಭಾಳ ಆಶ್ಚರ್ಯ ಅನ್ನೋ, ಯಾರಾದರೂ ಒಬ್ಬ ಏಕಮೇವ ಪ್ರವಾದಿ ಪರಿಪೂರ್ಣ ಯೋಗವನ್ನು ಮೈ ಮನ ಮಾತುಗಳಿಗೆ, ಮೈಯಿಂದ ಪೂಜೆಯನ್ನು, ಮನಸ್ಸಿನಿಂದ ಮಾತಿನಿಂದ ಪ್ರಾರ್ಥನೆಯನ್ನು, ಮನಸ್ಸಿನಿಂದ ಧ್ಯಾನವನ್ನು, ಅಂದ್ರೆ ಎಲ್ಲ ಮೂರು ಕರಣಗಳ ಸಹಿತ ಎಲ್ಲ ಕರಣಗಳು ಇದನ್ನಕ್ಕವ. ಮೈ ಮನ ಮಾತು ಅಂದರೆ ಮೈಯಿಂದ ಪೂಜೆಯನ್ನು, ಮಾತಿನಿಂದ ಪ್ರಾರ್ಥನೆಯನ್ನು, ಮನಸ್ಸಿನಿಂದ ಧ್ಯಾನವನ್ನು, ಇದು ಪರಿಪೂರ್ಣ ಯೋಗ. ಅದಕ್ಕೆ ಬಸವನ ಯೋಗ. ಇದು ಮಾಡೋದ್ರಿಂದ ಏನಾಗ್ತದ ಅಂದ್ರೆ ಮೂರು ವಿಕಾಸ ಆಕ್ಕವ, ಯಾವ ಒಂದು ಸಹಿತ ಇದು ಕೊರತೆ ಉಳಿಯಂಗಿಲ್ಲ. ಅದಕ್ಕೆ ಮೈಯಿಂದ ಪೂಜೆಯನ್ನು ಮಾಡೋದ್ರಿಂದ ಭಾಳ ಮಂದಿ ಹೇಳ್ತಿರ್ತಾರೆ, ನಮ್ಮ ನಮ್ಮ ಧರ್ಮದಾಗ ಪ್ರಾರ್ಥನಾ ಅಷ್ಟದ ರೀ, ಪೂಜೆ ಇಲ್ಲ. ಒಂದು ಇದನ್ನು ಒಂದು ಪ್ರಶ್ನೆ ಪತ್ರಿಕೆ ಒಳಗೆ ಬೇಕಾದ ಮೂರನ್ನು ಬಿಡಿಸಿ ಒಂದೇ ಪ್ರಶ್ನೆ ಪತ್ ಇದನ್ನು ಪ್ರಶ್ನೆಗೆ ಉತ್ತರ ಬರೆದ್ರೆ ಅರವತ್ತಾರು ಮಾರ್ಕ್ ಕಳ್ಕೊ ಕಳ್ಕೊತೀವಿ ನಾವು. ಅದಕ್ಕೆ ಪರಿಪೂರ್ಣ ಯೋಗ ಇತ್ತು ಅಂತಂದ್ರೆ ಅದಕ್ಕೆ ಬಸವನ ಯೋಗ, ಅದು ಪರಿಪೂರ್ಣ ಯೋಗ. ಅದು ಶಿವಯೋಗ. It is the synthesis of all the yogas. ಎಲ್ಲ ಯೋಗಗಳ ಶಿವ ಸಮನ್ವಯವೇ ಶಿವಯೋಗ. ಅದಕ್ಕೆ ಆರೋಗ್ಯದ ಗುಟ್ಟು ಎಲ್ಲಿಯಾದರೂ ಇತ್ತು ಅಂತಂದ್ರೆ ಶಿವಯೋಗದಾಗ ನೋಡ್ರಿ. ನೀವು ಯಾರ ಶಿವಯೋಗಿಗಳನ್ನು ನೋಡ್ರಿ, ಈ ಪರಂಪರೆ ಬಸವ ಪರಂಪರೆಯಲ್ಲಿ ಬರುವಂಥ ಎಲ್ಲ ಶಿವಯೋಗಿಗಳನ್ನು ನೋಡ್ರಿ. ಈಗ ಸಿದ್ಧಗಂಗಾ ಶಿವಯೋಗಿಗಳು, ಅಥಣಿ ಶಿವಯೋಗಿಗಳು, ಅಥವಾ ಇವರು ಯಾರ ಇದನ್ನು ಭಾಲ್ಕಿ ಪಟ್ಟಾಧ್ಯಕ್ಷರು, ಶತಾಯುಷುಗಳ ಮುರುಗೋಡ ಅಜ್ಜ, ಯಾ ಯಾಕಂದ್ರೆ ಲಿಂಗ ನಿರೀಕ್ಷಣೆ, ಲಿಂಗ ನಿರೀಕ್ಷಣೆ ಏನಾಗ್ತದ ಅಲ್ಲಿ ವಿಜ್ಞಾನ ಏನದ ಅಂದ್ರೆ ಸಪ್ರೇಟ್ ರಾಮದೇವ್ ಬಾಬಾ ಹೇಳುವಂಥ ಪ್ರಾಣಾಯಾಮ ಸಪ್ರೇಟ್ ಮಾಡೋದು ಲಿಂಗವಂತರಿಗೆ ಅವಶ್ಯಕತೆ ಇಲ್ಲ. ಪ್ರಾಣಾಯಾಮದ ಯೋಗ ತ್ರಾಣಗುಂದುವುದೆಂದು ಮಾಣಿಸಿ ಮುಕ್ತಿಯ ಇಷ್ಟಲಿಂಗವ ನನಗೆ ಕೀಲಿಸಿದ ಗುರುವೇ, ಪ್ರಾಣಲಿಂಗವ ನನಗೆ ಕೀಲಿಸಿದ ಗುರುವೇ ಕೃಪೆಯಾಗುವಂತ ಮೈಲಾರ ಬಸವಲಿಂಗ ಶರಣರು ಹೇಳ್ತಾರೆ. ಅದಕ್ಕೆ ಪ್ರಾಣಾಯಾಮ ಸಮ ಸಂಬ ಸಪ್ರೇಟ್ ಮಾಡೋದು ಅವಶ್ಯಕತೆ ಇಲ್ಲ ಲಿಂಗ ಪೂಜೆ ಮಾಡ್ಕೊಳ್ಳೋರಿಗೆ. ಯಾಕಂದ್ರೆ ಹಾಲಿನಿಂದೊಡೆ ಸುಳಿದು ಸೂಸುವ ಗಾಳಿ ನಿಲ್ಲುವುದು, ನಿಲ್ಲುವುದಂದ್ರೆ ಬಂದಾಗಂಗಿಲ್ಲ. Proper regulation of inhalation and exhalation is pranayama. ಅದಕ್ಕೆ ಪ್ರಾಣಾಯಾಮ ತಾನೇ ಚಾಲೂ ಆಗಿಬಿಡ್ತದೆ. ಅಲ್ಲಿ ದೀರ್ಘ ಶ್ವಾಸ, ತಾ ಶ್ವಾಸ ದೀರ್ಘ ಆಯಿತು ಅಂದ್ರೆ ಏನಾಕ್ಕದ, ಆಯುಷ್ಯ ಹೆಚ್ಚಾಕ್ಕದ, ಮೈಂಡ್ ನಿಲ್ತದ. ಅದನ್ನ ಹೇಳ್ತಾರೆ ಅವರು. ಶ್ವಾಸಕ್ಕೆ ಮನಸ್ಸಿಗೆ ಭಾಳ ಘನವಾದ ಸಂಬಂಧ ಅದ. ಯಾಕಂದ್ರೆ ಎಂಥ ಮೋಜಿನ ಕುದುರೆ ಹತ್ತಿದರೆ ತಿರುಗುವುದು ಹನ್ನೊಂದು ಪೇರಿ. ಭಾಳ ಗಾಳಿ ಹೆಂಗೆ ಚಂಚಲ ಹಂಗೆ ಮನಸ್ಸು ಚಂಚಲ ಇರ್ತದೆ. ಅದನ್ನು ಏಕಾಗ್ರತೆಗೊಳಿಸ್ಲಿಕ್ಕೆ ಅದನ್ನು ಮೈಂಡ್ ಕಾನ್ಸಂಟ್ರೇಷನ್ ನೋಡ್ರಿ, ಅದು ಹೆಂಗೆ ಅದ್ಭುತ ಇದನ್ನು ಮಾಡ್ಯಾರ. ಅಷ್ಟಬಂದಿ ಅಂತಾರೆ ಅದಕ್ಕೆ. ರಾಳ, ಕ್ಯಾರಂಡಿ, ಕಾಂತಶಿಲೆ ಇಂಥವು ಎಲ್ಲ ವಸ್ತುಗಳನ್ನು ಹಾಕಿ ದೃಷ್ಟಿಯನ್ನು ಆಕರ್ಷಿಸುವಂಥ, ಒಲಿಸುವಂಥ, ನಿಲ್ಲಿಸುವಂಥ, ಲಯಗೊಳಿಸುವಂಥ, ಮನಸ್ಸನ್ನು ಲಯಗೊಳಿಸ್ತು ಅಂತಂದ್ರೆ ಲಯಗೊಳಿಸಿ ನೋಡಿರಿ ಎಷ್ಟು ಆನಂದ ಆಗ್ತದ. ಮ ನಿದ್ದೆ ಭಾಳ ಆನಂದವಾಗಿ ನಿದ್ದೆ ಆಯ್ತು ಅಂತ. ಯಾಕೆ ಅಲ್ಲಿ ಯಾರಿದ್ರೆ ನೋಡ್ಲಾಕಿತ್ತು ನಿದ್ದೆ ಅಲ್ಲಿ ಆತ್ಮದ. ಅದಕ್ಕಾಗಿ ನೋಡಿರಿ ಅದು ಮನಸ್ಸನ್ನು ಲಯಗೊಳಿಸ್ತದೆ. ಅದಕ್ಕೆ ಈ ಮನಸ್ಸನ್ನು ಲಯಗೊಳಿಸುವಂಥ ಮನಸ್ಸು ಲಯ ಆಯಿತು ಅಂತಂದ್ರೆ ಮನುಷ್ಯನಿಗೆ ಆತ್ಮಾನಂದ, ಲಿಂಗಾನಂದ, ಬ್ರಹ್ಮಾನಂದ ಅಂದ್ರೆ ಆತ್ಮ ಸುಖದಾಗ ಅಖಂಡ ಸುಖ, ಪರಮ ಸುಖ ಅಂತಾಳೆ ಅಕ್ಕ. ಅದಕ್ಕೆ ಆ ಪರಮ ಸುಖ ಇತ್ತು ಅಂತಂದ್ರೆ ಆರೋಗ್ಯ. In the way of yoga health is minor product ಅಂತ. ಸಕ್ಕರೆ ತೆಗಿಯಾಗ ಮಳ್ಳಿ ಹೆಂಗೆ ಬರ್ತದೆ ಹಂಗೆ ಅಧ್ಯಾತ್ಮದ ದಾರಿಯಲ್ಲಿ ನಡೆದೀವಿ ಅಂತಂದ್ರೆ ಆರೋಗ್ಯ ತಂತಾನ ಬೆನ್ನತ್ತದ. ಅದಕ್ಕೆ ಶರಣರು ಯಾವ ಭೌತಿಕ ಪ ಸಂಪತ್ತಿನ ಕ ಬೆನ್ನು ಹತ್ತಲಿಲ್ಲ ಅವರು. ಯಾವ ಏನ ಅದಕ್ಕೆ ಪೂತ ಸುಪೂತ ಕಿಂ ಧನ ಸಂಚಯಂ. ಒಳ್ಳೆ ದ ಶುದ್ಧ ಗುಣವಂತ ಮಗ ಇದ್ದಂದ್ರೆ ಯಾಕೆ ಧನ ಸಂಚಯ ಮಾಡ್ತಿ? ಅವನು ಇಡೀ ಜಗತ್ತಿನ ಸಂಪತ್ತು ಅವನ ಕಾಲಾಗ ಬಂದು ಬೀಳ್ತದೆ. ಪೂತ ಕುಪೂತ ಕಿಂ ಧನ ಸಂಚಯ, ಶೆರೆ ಕೂಡದು ಹಾಳು ಮಾಡ್ತಿದ್ದ ಅಂದ್ರೆ ಧನ ಸಂಚಯ ಯಾಕೆ ಮಾಡ್ತಿ? ಮತ್ತು ತಾನು ಹಾಳಾಕಾನ, ಇದನ್ನು ಜಗತ್ತನ್ನು ಅಥವಾ ಸಮ ಸಮಾಜವನ್ನು ಮನೆಯನ್ನು ಹಾಳು ಮಾಡ್ತಾನೆ. ಅದಕ್ಕೆ ಪೂತ, ಅದಕ್ಕೆ ಯದ್ ಪಥ್ಯಂ ಕಿಂ ಔಷಧಿ ಸೇವನ. ಪಥ್ಯ ಮಾಡ್ತಿದ್ದೆ ಅಂದ್ರೆ ಔಷಧದ ಜರೂರು ಯಾಕೆ ಬರ್ತದೆ ಅಂದ್ರೆ ಸರಿಯಾದ ಆಹಾರ ತಗೋತಿದ್ದೆ ಅಂದ್ರೆ ಆರೋಗ್ಯ ಸರಿ ಇರ್ತದೆ. ಪಥ್ಯ ಮಾಡ್ತಿದ್ದಿ ಅಂದ್ರೆ ಔಷಧದ ಅವಶ್ಯಕತೆ ಯಾಕದ? ಔಷಧ ಯಾಕೆ ಕೆಡಿಸ್ತಿ ಅಂತ. ಅದಕ್ಕೆ ಔಷಧದ ಅವಶ್ಯಕತೆ ಇಲ್ಲ, ಸಂಗ್ರಹದ ಅವಶ್ಯಕತೆ ಇಲ್ಲ ಅಂತ ಒಂದು ಸುಭಾಷಿತ ಬರ್ತದೆ. ಅದಕ್ಕಾಗಿ ನಾವು ಇವೆಲ್ಲ ಸ್ವಲ್ಪ ಗಮನಗಳನ್ನ ಕೊಟ್ಟಿವಿ ಅಂತಂದ್ರೆ ಆರೋಗ್ಯ ಶರಣರಿಗೆ ಅಂಗೈನೆಲೆಯಾಗಿ ಆಹಾ ಭಾಳ ಆನಂದವಾಗಿ ಭಾಳ ನೋ ನೋಡಿರಿ ಇದನ್ನು ಎಷ್ಟು ಪ ನ್ಯಾಚುರಲಾಗಿ ತಿಳ್ಕೊಂಡ್ರು. ಒಬ್ಬರ ಲದ್ದೆಯ ಸೋಮಣ್ಣ ಅಂಥೇಳಿ ಅವ್ರು ಶರಣರು ಬರ್ತಾರೆ, ಅವ್ರು ಹೇಳ್ತಾರೆ, ಅಂದರು ಆ ಯಾವ ಕಾಯಕವಾದರೂ ಸ್ವಕಾಯಕ ಮಾಡುವುದು ಅಂತ. ಅಷ್ಟ ಕಾಯಕಕ್ಕೆ ಭಾಳ ಮಹತ್ವ ಕೊಟ್ಟರು ಅವರು. ಅಂದ್ರೆ ಎಲ್ಲರೂ ದುಡಿಬೇಕು, ಎಲ್ಲರೂ ಗುರುವಾದರು, ಲಿಂಗವಾದರು, ಜಂಗಮವಾದರು, ಯಾರು ಎಲ್ಲರೂ ಸಹಿತ ಕಾಯಕ ಮಾಡಬೇಕು. ಲಿಂಗವಾದರೂ ದೈವತ್ವವಿರಬೇಕು, ಗುರುವಾದರೂ ಪ್ರತಿಯೊಬ್ಬರಿಗೂ ಸಹಿತ ಕಾಯಕ ಕಡ್ಡಾಯ ಮಾಡಿಬಿಟ್ರು. ಅದರಿಂದ ಏನಾಯಿತು, ಯಾಕೆ ಲಂಡನ್ ಥೇಮ್ಸ್ ಪಾರ್ಲಿಮೆಂಟ್ ನದಿ ದಂಡೆ ಮೇಲೆ ಪಾರ್ಲಿಮೆಂಟ್ ಬ್ರಿಟಿಷ್ ಪಾರ್ಲಿಮೆಂಟ್ ಹೌಸ್ ಮುಂದೆ BASAVANNA ಮೂರ್ತಿ ಅನಾವರಣ ಆಯಿತು ಅಂದ್ರೆ ಕಾಯಕಕ್ಕೆ ಪಟ್ಟ ಕಟ್ಟಿದರು. ಕಾಯಕಕ್ಕೆ ಪಟ್ಟ ಕಟ್ಟೋದ್ರಿಂದ ಆರ್ಥಿಕ ಸುಭದ್ರತೆ, ಭಾಳ ಸಮಾಜ ವಿಜ್ಞಾನಿ BASAVANNA, ಆರ್ಥಿಕ ಸುಭದ್ರತೆ, ಸ್ವಾಭಿಮಾನಿಯಾಗಿ ಸ್ವಾವಲಂಬಿಯಾಗಿ ಪ್ರತಿಯೊಬ್ಬರು ಬದುಕಲಕ್ಕ ಸಾಧ್ಯ ಆಯಿತು. ಅವಾಗ ಅನುಭಾವ್ಯ, ಪರಾವಲಂಬಿಗೆ ಅನುಭವ ಮಾಡ್ಲಿಕ್ಕೆ ಬರೋಂಗಿಲ್ಲ, ಯಾಕಂದ್ರೆ ಆತ್ಮಿಕ ಸ್ವಾತಂತ್ರ್ಯ ಇರೋಂಗಿಲ್ಲ. ಅದಕ್ಕಾಗಿ ಅವನಿಗೆಲ್ಲ ಮಗ್ಗಲುಗಳನ್ನು, ಜೀವನದ ಎಲ್ಲ ಮಗ್ಗಲುಗಳನ್ನು ಬದುಕಬೇಕಾಗಿತ್ತು ಅಂತಂದ್ರೆ ಅರ್ಚನೆ, ಅರ್ಪಣೆ, ಅನುಭವ ಎಲ್ಲವನ್ನೂ ಮಗ ಮಗ್ಗಲು ಸ್ವಾಭಿಮಾನಿಯಾಗಿ ಸ್ವಾವಲಂಬಿಯಾಗಿ ದುಡಿಬೇಕು. ದುಡಿಯೋರಿಗೆ ರೋಗ ಇರಂಗಿಲ್ಲ. ಯಾರು ದುಡಿತಾರ ಕ ದುಡಿಯದೇ ಉಣ್ಣುವ ಮಕ್ಕಳ ಅಂತ ಹೇಳ್ತಾರೆ ಗಾಂಧೀಜಿಯವರು. ಅದಕ್ಕೆ ನೋಡಿ ಏನಕ್ಕದ ನಾವು ದುಡಿಯಲ್ದ ಉಣ್ಕೋತ ಹೋದೀವಿ ಅಂತಂದ್ರೆ ಎದಕ್ಕಿಂತ ಹೊಟ್ಟೆ ಮುಂದೆ ಬಂದು ಬಿಡ್ತದೆ. ಎವರ್ ಪ್ರೆಗ್ನೆಂಟ್ ನೆವರ್ ಡೆಲಿವರಿ ಅಂತ ಒಂದು ಜೋಕ್ ಜೋಕ್ ಹೇಳ್ತಾರೆ. ಎವರ್ ಪ್ರೆಗ್ನೆಂಟ್, ಪಾಪ ಒಬ್ಬ ಗರ್ಭಿಣಿ ಸ್ತ್ರೀ ಇದ್ರೆ ಒಂಬತ್ತು ತಿಂಗಳಿಗೆ ಹೆರಿಗೆ ಹಾಕದ. ಇವ್ರಿಗೆ ನ್ಯಾಚುರೋಪತಿಗೆ ಬಂದರೆ ಇವರು ಹೆರಿಗೆ ಹಾಕದ ಅಂದ್ರೆ ಹೊಟ್ಟೆ ಕಡಿಮೆ ಹಾಕದ. ಅದಕ್ಕೆ ಎವರ್ ಪ್ರೆಗ್ನೆಂಟ್ ನೆವರ್ ಡೆಲಿವರಿ. ಆ ಹೊಟ್ಟೆ ಎದಕ್ಕಿಂತ ಹೊಟ್ಟೆ ಮುಂದೆ ಮುಂದೆ ಬತ್ತು ಅಂದ್ರೆ ನಾವು ಡಾಕ್ಟ್ರಿಗೆ ಪೇ ಮಾಡ್ಕೋತಾ ಇರಬೇಕು. ಅದಕ್ಕಾಗಿ ಆಹಾರವನ್ನು ಕಡಿಮೆ ಮಾಡ್ತಾ ಆಸನ ಕಾಯಕ ಮಾಡ್ಕೋತ ಹೆಚ್ಚಿಗೆ ಶ್ರಮ ಇದು ಮಾಡಿದೀವಿ ಅಂತಂದ್ರೆ ಆರೋಗ್ಯ ತನ್ನ ತಾನು ಆರೋಗ್ಯದ ಸೂತ್ರ ಇರುವುದೇ ಇಲ್ಲೇ. ಚೆನ್ನಾಗಿ ದುಡಿಬೇಕು ಮತ್ತು ಕಡಿಮೆ ಹಿತಮಿತವಾದಂಥ ಆಹಾರ ತೊಗೋಬೇಕು.